ಇಲ್ಲಿ ನಮ್ಮ ಮಹಾಭಾರತದಲ್ಲಿ ಒಂದು ಕತೆ ಬರುತ್ತೆ. ಮಹಾಭಾರತದಲ್ಲಿ ಬರುವಂತಹ ಧರ್ಮರಾಯನ ಪಾತ್ರ ಇದೆಯಲ್ಲ, ಧರ್ಮವನ್ನು ಎತ್ತಿ ಹಿಡಿಯುವಲ್ಲಿ ಆ ಧರ್ಮರಾಯ ಬದುಕಿದ ರೀತಿ ಇದೆಯಲ್ಲ, ಆ ಧರ್ಮರಾಯ ಯೋಚಿಸುತ್ತಿದ್ದ ರೀತಿ ಇದೆಯಲ್ಲ, ಆ ಧರ್ಮರಾಯ ಬದುಕನ್ನು ಕಟ್ಟಿಕೊಳ್ಳುವ ಸಲುವಲ್ಲಿ ಧರ್ಮವನ್ನು ಬಿತ್ ಕಿಸ ಏನು ಬಿಸಾಕಿ ಅಧರ್ಮವನ್ನು ಆತ ಎಲ್ಲೂ ಕೈಗೆತ್ಕೊಳ್ಳಿಲ್ಲ. ಸರಿ, ಧರ್ಮ ಅನ್ನೋದು ಈಗಾಗಲೇ ಎಂದೋ ನಮ್ಮ ಹಿರಿಯರು ಬರೆದಿಟ್ಟ ಸಾಲ ಇಲ್ಲ. ಧರ್ಮ ಅದು ನಿಮಿಷ ನಿಮಿಷಕ್ಕೂ ಯುಗ ಯುಗಕ್ಕೂ ಸ್ಥಳದಿಂದ ಸ್ಥಳಕ್ಕೂ ಬದಲಾಗುತ್ತೆ. ಈಗ ಮಹಾಭಾರತದ ಒಂದು ಚಿಕ್ಕ ವಿಚಾರವನ್ನು, ಒಂದು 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 ಉಪಕಥೆಯನ್ನು ಹೇಳ್ತೀನಿ. ಧರ್ಮರಾಯ ಧರ್ಮವನ್ನು ಹೇಗೆ ಕಾಪಾಡಿಕೊಂಡಿದ್ದ, ಅವನು ಎಷ್ಟು ಧರ್ಮವಂತನಾಗಿ ಬದುಕುತ್ತಾ ಇದ್ದ. ಸಾಕ್ಷಾತ್ ಯಮಧರ್ಮರಾಯನೇ ಧರ್ಮರಾಯನ ಈ ಧರ್ಮನಿಷ್ಠೆಯನ್ನು ಮೆಚ್ಚಿ ಅವನಿಗೆ ಒಂದು ವರವನ್ನು ಕೂಡ ಕೊಡ್ತಾನೆ. ಅದೇನು ಕತೆ ಅಂದರೆ ನೋಡಿ, ಬಹಳ ಹಿಂದೆ ಪಾಂಡವರು ವನವಾಸದಲ್ಲಿದ್ದಾಗ, ದ್ವೈತವನದಲ್ಲಿದ್ದಾಗ ಅಲ್ಲಿ ಒಬ್ಬ ಬ್ರಾಹ್ಮಣ ಅಗ್ನಿಹೋತ್ರ ಅಂದರೆ ಯಜ್ಞಯಾಗಾದಿಗಳನ್ನು ಮಾಡ್ತಕ್ಕಂತಹ ಒಬ್ಬ ಬ್ರಾಹ್ಮಣ ಯಜ್ಞವನ್ನು ಮಾಡಲಿಕ್ಕೆ ಅವಾಗೆಲ್ಲ ಬೆಂಕಿ ಹಚ್ಚಬೇಕಂದ್ರೆ ಒಂದು ಆರಿಣ ಅಂತ ಬರೋದು, ಅಂದರೆ ಆ ಒಂದು ಒಂದು ರೀತಿಯ ಕಟ್ಟಿಗೆ, ಅದನ್ನು ಉಜ್ಜಿದಾಗ ಅದು ಬೆಂಕಿ ಬರೋದು. ಅದನ್ನು ಮರಕ್ಕೆ ನೇತಾಕಿರ್ತಾನೆ ಒಬ್ಬ ಬ್ರಾಹ್ಮಣ. ಇದ್ದಕ್ಕಿದ್ದ ಹಾಗೆ ಒಂದು ಜಿಂಕೆ ಬಂದು ಆ ಆರಿಣವನ್ನು ಹೊತ್ಕೊಂಡು ಹೋಗ್ಬಿಡುತ್ತೆ. ಆ ಜಿಂಕೆ ಅದು ಆರಿಣ ಬೇಕೇ ಬೇಕು, ಇಲ್ಲಾಂದ್ರೆ ಯಜ್ಞ ಮಾಡಲಿಕ್ಕಾಗಲ್ಲ, ಯಜ್ಞಕ್ಕೆ ಭಂಗ ಬಂದಿದೆ. ಈಗ ಆ ಜಿಂಕೆ ಆ ಆರಿಣವನ್ನು ಹೊತ್ಕೊಂಡು ಹೋಗಿದೆ. ಈಗ ಬ್ರಾಹ್ಮಣ ಆ ಜಿಂಕೆಯನ್ನು ಅಟ್ಟಾಡಿಸಿಕೊಂಡು ಹೋಗಿ ಅದನ್ನು ಕೊಂದೋ ಅಥವಾ ಅದನ್ನು ಹಿಡಿದೋ ತರಲಿಕ್ಕೆ ಆತ ಕ್ಷತ್ರಿಯ ಅಲ್ಲ, ಆತನಿಗೆ ಆ ಶಕ್ತಿ ಇಲ್ಲ. ಈಗ ಬ್ರಾಹ್ಮಣ ಹೋದ ಪಾಂಡವರ ಬಳಿ, ನೋಡ್ರಪ್ಪ ನಾನು ಹೀಗೆ ಯಜ್ಞವನ್ನು ಮಾಡಬೇಕು, ಜಿಂಕೆ ನನ್ನ ಆರಿಣವನ್ನು ಹೊತ್ಕೊಂಡು ಹೋಗ್ಬಿಟ್ಟಿದೆ, ಹಾಗಾಗಿ ಆ ಜಿಂಕೆಯನ್ನು ಅಟ್ಟಿಸಿಕೊಂಡು ಹೋಗಿ ಆ ಆರಿಣವನ್ನು ನನಗೆ ಮರಳಿ ತಂದು ಕೊಟ್ಟರೆ ನಿಮ್ಮಿಂದ ಉಪಕಾರವಾಗುತ್ತೆ, ಇಲ್ಲಾಂದ್ರೆ ನನ್ನ ಯಜ್ಞಕ್ಕೆ ಭಂಗವಾಗುತ್ತೆ. ಸರಿ, ಒಬ್ಬ ಬ್ರಾಹ್ಮಣ ಬಂದು ಕೇಳ್ಕೊ, ಬ್ರಾಹ್ಮಣ ಅಂದರೆ ಜಾತಿಯಲ್ಲ, ಭಗವಂತನ ಅನುಗ್ರಹದಿಂದ ಜ್ಞಾನವನ್ನು, ಬ್ರಹ್ಮನನ್ನು ಅರಿತವನು ಅಥವಾ ಲೋಕಕ್ಕೆ ಜ್ಞಾನವನ್ನು ನೀಡುವವನು ಅನ್ನೋ ಅರ್ಥ ಬ್ರಾಹ್ಮಣ. ಯಜ್ಞಯಾಗಾದಿಗಳನ್ನು ಮಾಡಿ ಇಡೀ ಕ್ಷತ್ರಿಯರನ್ನು, ವೈಶ್ಯರನ್ನು, ಶೂದ್ರರನ್ನು, ಏನು ಈ ವರ್ಗದ ಜನರಿದ್ದಾರೆ ಅವರನ್ನು ಸದಾ ಭಗವಂತನ ಸ್ಮರಣೆ ಮಾಡುವ ರೀತಿಯಲ್ಲಿ, ಅಥವಾ ಆ ವರ್ಗದ ಎಲ್ಲ ಜನರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು, ಇವರೆಲ್ಲ ಭಗವಂತನ ಚಿಂತನೆಯಲ್ಲಿ ನಿರಂತರವಾಗಿರಬೇಕು. ಹಾಗೆ ಒಂದು ಇಡೀ ಸಮಾಜದಲ್ಲಿ ಆಧ್ಯಾತ್ಮವನ್ನು ಪಸರಿಸಬೇಕಾಗಿರುವುದು ಈ ಬ್ರಾಹ್ಮಣನ ಕರ್ತವ್ಯ. ಯಜ್ಞಯಾಗಾದಿಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ಪುರಾಣ ಪ್ರವಚನಗಳನ್ನು ಮಾಡಿ ಹೇಗೋ ಈ ಜನರನ್ನು ಭಗವಂತನ ಚಿಂತನೆಯಲ್ಲೇ ಸಕ್ರಿಯರಾಗಿಸುವುದು ಈ ಬ್ರಾಹ್ಮಣನ ಕರ್ತವ್ಯ.
ಸರಿ, ಆ ಬ್ರಾಹ್ಮಣ ಹೇಳ್ದ, ತಗೊಂಡು ಹೋಗ್ಬಿಟ್ಟಿದೆ ಅಂದರೆ ಜಿಂಕೆ ಎತ್ಕೊಂಡು ಹೋಗ್ಬಿಟ್ಟಿದೆ, ಅದನ್ನು ತಂದು ಕೊಟ್ರಪ್ಪ. ಸರಿ ಆಯಿತು. ಈ ಪಂಚಪಾಂಡವರು ಯುಧಿಷ್ಠಿ ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವ ಇವರು ಆ ಜಿಂಕೆ ನಟಿಸ್ಕೊಂಡು ಹೋಗ್ತಾರೆ. ಅದು ಮಾಯಾವಿ ಜಿಂಕೆಯೋ ಏನು ಏನು ಈ ಪಾಂಡವರ ಕೈಯನ್ನು ಕಣ್ಣನ್ನು ಕಣ್ಣು ತಪ್ಪಿಸಿ ಎಲ್ಲಿ ಬೇಕಲ್ಲಿ ಹೋಗ್ತಾ ಇದೆ. ಎಷ್ಟು ಪ್ರಯತ್ನ ಪಟ್ಟರು ಆ ಜಿಂಕೆ ಹಿಡಿಯೋಕ್ಕಾಗಲಿಲ್ಲ. ಆ ಜಿಂಕೆಗೆ ಹುಡುಕಾಡಿ ಸುಸ್ತಾಗಿ ಬಾಯಾರ್ಬಿಡುತ್ತೆ, ವಿಪರೀತ ಬಾಯಾರಕ್ಕೆ ಶುರುವಾಗುತ್ತೆ. ವಿಪರೀತ ಬಾಯಾರ್ಲಿಕ್ಕೆ ಶುರುವಾದಾಗ ನೀರನ್ನು ಹುಡುಕುವ ಕೆಲಸವನ್ನು ಮಾಡ್ತಾರೆ. ಇಲ್ಲೆಲ್ಲಾದರೂ ಜಲಮೂಲಗಳಿದ್ದಾವ, ಸರೋವರಗಳಿದ್ದಾವ, ನದಿಗಳಿದ್ದಾವ, ಬಾಯಿ ಅಂದರೆ ಆ ಬಾಯಾರಿಕೆಯನ್ನು ತಣಿಸಿಕೊಂಡ ಮೇಲೆ ನಾವು ಜಿಂಕೆಯನ್ನು ಹಿಡಿಯೋಣ ಅಂದುಕೊಂಡು ಒಂದು ಕಡೆ ಕೂತ್ಕೊಳ್ತಾರೆ. ಆ ನಕುಲನಿಗೆ ಹೇಳ್ತಾನೆ ಧರ್ಮರಾಯ, ನಕುಲ, ಇಲ್ಲೆಲ್ಲಾದರೂ ಹತ್ತಿರದಲ್ಲಿ ಸರೋವರ ಇದ್ದೇ ಇದೆ ಇದೇನು ನೋಡೆಯ. ಆಗ ನಕುಲ ಒಂದು ಮರದ ಮೇಲೆ ಹತ್ತಿ, ಅಂದರೆ ಎತ್ತರದ ಮರದ ಮೇಲೆ ಹತ್ತಿದಾಗ ಸುತ್ತಮುತ್ತ ಏನಿದೆ ಅಂತ ಕಾಣುತ್ತಲ್ಲ, ಎತ್ತರದ ಮರದ ಮೇಲೆ ಹತ್ತಿ ಎಲ್ಲಾದರೂ ನೀರಿನ ಜಲಮೂಲಗಳಿದ್ದಾವ, ಸರೋವರ ಇದೆಯಾ ಅಂತ ನೋಡಿದಾಗ ಅಲ್ಲೇ ದೂರದಲ್ಲೊಂದು ಸರೋವರ ಕಾಣುತ್ತೆ. ಸರಿ, ನಕುಲ ತಾನೂ ನೀರನ್ನು ಕುಡಿದು ಈ ಅಣ್ಣಂದಿರಿಗೆ ನೀರನ್ನು ತರ್ತೀನಿ, ಉಳಿದವರಿಗೆ ನೀರನ್ನು ತರ್ತೀನಿ ಅಂತ ಹೋಗ್ತಾನೆ. ಒಂದು ಸರೋವರದ ಬಳಿ ಹೋಗ್ತಾನೆ. ಈ ಕತೆ ಸಾಮಾನ್ಯವಾಗಿ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಸರೋವರದ ಬಳಿ ಹೋದಾಗ ಆ ಸರೋವರ ಒಬ್ಬ ಯಕ್ಷನದ್ದಾಗಿರುತ್ತೆ. ಈ ಲೋಕದಲ್ಲಿ ವಾಸಿಸುವವರು ಮನುಷ್ಯರು, ಇನ್ನೊಂದು ಲೋಕದವರು ಯಕ್ಷ. ನೋಡಿ, ಇವತ್ತು ನಾವೆಲ್ಲ ಏನು ಏಲಿಯನ್ಸ್ ಅಂತ ಮಾತಾಡ್ತೀವಿ, ನಮ್ಮ ಪುರಾಣಗಳಲ್ಲೇ ಇದೆ. ಯಕ್ಷರು, ಗಂಧರ್ವರು, ಕಿಂಕರು ಎಲ್ಲರದು ಒಂದೊಂದು ಲೋಕ, ಹದಿನಾಲ್ಕು ಲೋಕಗಳಿದ್ದಾವೆ. ಮನುಷ್ಯರು ಬದುಕುವ ಲೋಕ ಈ ಭೂಮಿ, ದೇವತೆಗಳು ಸ್ವರ್ಗ, ಯಮದೂತರು ಅಥವಾ ನರಕ, ನರಕ ಅಂದರೆ ಪತಳ, ಏನು ಅತಳ, ವಿತಳ, ಸುತಳ, ತಳಾತಳ, ಮಹಾತಳ, ಪಾತಾಳ, ಹೀಗೆ ಊರ್ಧ್ವ ಲೋಕದಲ್ಲಿ, ಊರ್ಧ್ವ ಅಂದರೆ ಎತ್ತರದ ಲೋಕದಲ್ಲಿ ಏಳು, ಎತ್ತರದಲ್ಲಿ ಏಳು ಲೋಕಗಳು ಅಂದರೆ ಮೇಲೆ, ಪಾತಾಳದಲ್ಲಿ ಏಳು ಲೋಕಗಳು. ಈ ಏಳು ಲೋಕಗಳು ಪಾತಾಳದಲ್ಲಿರುವ ಏಳು ಲೋಕಗಳು. ಏಳು ಲೋಕಗಳು ಅಂದರೆ ಅತಳ, ವಿತಳ, ಸುತಳ, ತಳಾತಳ, ಮಹಾತಳ, ಪಾತಾಳ. ಇದು ಪಾತಾಳ ಲೋಕದಲ್ಲಿರುವ ಅಥವಾ ಕೆಳಲೋಕದಲ್ಲಿರುವಂತಹ ಲೋಕಗಳು. ಮೇಲೆ ಸ್ವರ್ಗ, ಗಂಧರ್ವರು, ಕಿಂಕರು, ಈ ಇವರು ವಿಚಾರವಾಗಿ ಒಟ್ಟು ಹದಿನಾಲ್ಕು ಲೋಕಗಳು. ಯಕ್ಷ ಈ ಸರೋವರ ಏನಿದೆ, ನಕುಲ ಹೋದಂತಹ ಸರೋವರ, ಅದು ಒಬ್ಬ ಯಕ್ಷನದ್ದಾಗಿತ್ತು.
ನಕುಲ ಬಾಯಾರ್ಬಿಟ್ಟಿದೆ, ಇನ್ನೇನು ನೀರು ತಗೊಂಡು ಕುಡಿಬೇಕು ಆ ಸರೋವರದಲ್ಲಿ ಇಂದಾಗ ಅಲ್ಲಿ ಒಂದು ಧ್ವನಿ ಕೇಳಿಸುತ್ತೆ, ಅಂದರೆ ಒಂದು ಅಶರೀರವಾಣಿ. ನೋಡಪ್ಪ, ಈ ಸರೋವರ ನನ್ನದು, ನಾನು ಕೇಳೋ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಆಮೇಲೆ ನೀರು ಕುಡಿ ಅಂತ. ಅವನಿಗೆ ಬಾಯಾರಿರುತ್ತೆ, ಆ ಉತ್ತರಗಳಿಗೆ ಅಥವಾ ಆ ಪ್ರಶ್ನೆಗಳಿಗೆ ಉತ್ತರ ಕೊಡುವಷ್ಟು ತಾಳ್ಮೆ ಇರೋದಿಲ್ಲ. ಏ ಯಾರೋ ಹೇಳ್ತಾರೆ ನಾನು ಯಾಕೆ ಕೇಳಲಿ ಅಂತ ಅವ್ನು ನೀರು ಕುಡ್ದ. ಮತ್ತು ಅಣ್ಣಂದಿರಿಗೆ ಇದರಲ್ಲ ಉಳಿದವರು ಅವರಿಗೆ ನೀರು ತೆಗೆದುಕೊಂಡು ಹೋಗಲಿಕ್ಕೆ ನೀರನ್ನು ತುಂಬಿಕೊಳ್ತಾ ಇದ್ದ. ಅಷ್ಟೊತ್ತಿಗೆ ಅವನು ಪ್ರಜ್ಞೆ ತಪ್ಪಿ ಬಿದ್ದ. ಅಯ್ಯೋ, ನಕುಲ ಹೋದವನು ಬರಲೇ ಇಲ್ವಲ್ಲ ಅಂದುಕೊಂಡು ಸಹದೇವ ಬಂದ. ಅವನಿಗೂ ಆ ಶರೀರವಾಣಿ ಕೇಳಿಸ್ತು, ನೋಡಪ್ಪ ಇದು ನನ್ನ ಕೆರೆ, ನನ್ನ ಸರೋವರ, ನಾನು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರೆ ಬೇಕಾದ್ರೆ ನೀರು ಕುಡಿ, ಇಲ್ಲ ಅಂದ್ರೆ ಕುಡಿಬೇಡ. ಏ ಇದ್ರ ಮಾತು ನಾನು ಯಾಕೆ ಹೇಳಿ ಅಂತ ಸಹದೇವನು ಹಾಗೆ ಪ್ರಜ್ಞೆ ತಪ್ಪಿ ಬಿದ್ದು ಹೋದ. ಆನಂತರ ಅರ್ಜುನ ಬಂದ, ಅವನಿಗೂ ಅದೇ ರೀತಿ ಆಯಿತು. ಭೀಮ ಬಂದ, ಅವನಿಗೂ ಅದೇ ರೀತಿ ಆಯಿತು. ಅಯ್ಯೋ, ಹೋಗಿರುವಂತಹ ಸಹೋದರರು ತಮ್ಮಂದಿರು ಯಾರೂ ಬಂದಿಲ್ವಲ್ಲಪ್ಪ, ಏನಾಯಿತು ಅಂತ ಸ್ವತಃ ಧರ್ಮರಾಯನೇ ಆ ಕಡೆ ಬರ್ತಾನೆ. ಅಲ್ಲಿ ಅರ್ಜುನ, ಭೀಮ, ನಕುಲ, ಸಹದೇವ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ. ಯಾರು ಇಂತಹ ಮಹಾಬಲಶಾಲಿಗಳಾದ ನನ್ನ ತಮ್ಮಂದಿರನ್ನ ಹೀಗೆ ಪ್ರಜ್ಞೆ ತಪ್ಪಿ ಬೀಳಿಸಿದವರು ಯಾರು? ಇದು ಮನುಷ್ಯರ ಕೆಲಸ ಖಂಡಿತವಲ್ಲ, ಯಾವುದೋ ದೇ ದೈವಾಂಶ ಸಂಭೂತ ಗಂಧರ್ವರು ಯಕ್ಷರದ್ದೋ ಈ ಕೆಲಸ, ಯಾರಪ್ಪ ನೀನು ಅಂತ ಯುಧಿಷ್ಠಿರ ಪ್ರಶ್ನೆ ಮಾಡಿದಾಗ ಮತ್ತೆ ಅಶರೀರವಾಣಿ ಕೇಳಿಸುತ್ತೆ, ಇದು ನನ್ನ ಸರೋವರ, ನಾನು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಕುಡೀರಪ್ಪ ನೀರ ಅಂತ ಹೇಳಿದೆ. ಇಲ್ಲ, ಅವರೆಲ್ಲರೂ ನನ್ನ ಮಾತನ್ನು ಧಿಕ್ಕರಿಸಿದ್ರು, ಅದಕ್ಕೆ ಈ ಸ್ಥಿತಿಗೆ ಬಂದಿದ್ದಾರೆ. ಈಗ ನೀನು ನೀರು ಕುಡಿದ್ರೆ, ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ನೀರು ಕುಡಿದ್ರೆ ನಿನಗೂ ಅದೇ ಗತಿಯಾಗುತ್ತೆ. ಆಗ ಧರ್ಮರಾಯ ಆ ರೀತಿ ತಪ್ಪು ಕೆಲಸ ಮಾಡುವುದಿಲ್ಲ, ಅಂದರೆ ಉತ್ತರ ಕೊಡ್ತೀನಿ ಅಂತ ಒಪ್ಕೊಳ್ತಾನೆ. ಆಗ ಅನೇಕ ಪ್ರಶ್ನೆಗಳನ್ನು ಕೇಳ್ತಾರೆ. ಗಾಳಿಗಿಂತ ವೇಗವಾದದ್ದು ಯಾವುದು ಅಂತ ಕೇಳ್ತಾನೆ. ಧರ್ಮರಾಜ ಹೇಳ್ತಾನೆ, ಗಾಳಿಗಿಂತ ವೇಗವಾದದ್ದು ಮನಸ್ಸು. ಮನುಷ್ಯರು ಮನುಷ್ಯನ ಜೀವನವನ್ನು ತೆಗೆದುಕೊಂಡ್ರೆ ಆಶ್ಚರ್ಯ ಅನಿಸುವಂಥದ್ದೇನು ಮನುಷ್ಯನ ಜೀವನದಲ್ಲಿ? ಧರ್ಮರಾಯ ಹೇಳ್ತಾನೆ, ಮನುಷ್ಯನ ಜೀವನದಲ್ಲಿ ಮನುಷ್ಯನ ವರ್ತನೆ ಆಶ್ಚರ್ಯ ಅನ್ಸುವಂಥದ್ದು ಸಾವಿನ ವಿಚಾರದಲ್ಲಿ. ಯಾಕೆ ಪ್ರತಿದಿನ ಮನುಷ್ಯರು ಸಾಯ್ತಾ ಇದ್ರು ಕೂಡ ಈ ಮನುಷ್ಯ ಅಂದುಕೊಳ್ತಾನೆ ನನಗೆ ಸಾವೇ ಇಲ್ಲ ಅನ್ನೋ ರೀತಿಯಲ್ಲಿ ಅಹಂಕಾರ ಪಡ್ತಿದ್ದಾನೆ, ನಾನು ಶಾಶ್ವತ ಅನ್ನೋ ರೀತಿಯಲ್ಲಿ ಅಹಂಕಾರ ಪಡ್ತಿದ್ದಾನೆ. ಪ್ರತಿದಿನ ಸಾಯ್ತಲೇ ಇದ್ದಾರೆ ಜನ, ಆದರೂ ಮನುಷ್ಯನ ಅಹಂಕಾರ ನಿಂತಿಲ್ಲ. ಹಾಗಾಗಿ ಮನುಷ್ಯನಿಗೆ ಸಾವು ಅನ್ನೋ ವಿಚಾರದಲ್ಲಿ, ಯಾಕಂದ್ರೆ ಆ ಸಾವನ್ನು ಗೆಲ್ಲಲಿಕ್ಕೆ ಯಾರ ಕೈಗೂ ಆಗಿಲ್ಲ. ಹೀಗೆ ನಾನಾ ರೀತಿಯಲ್ಲಿ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟು, ಶಬಾಷ್, ನನ್ನೆಲ್ಲ ಪ್ರಶ್ನೆಗಳಿಗೆ ನೀನು ಉತ್ತರ ಕೊಟ್ಟಿದ್ದೀಯಾ, ನಿನಗೊಂದು ವರ ಕೊಡ್ತೀನಿ. ಒಂದು ನೀರು ಕುಡಿಬೋದು, ಇನ್ನೊಂದು ಎರಡನೇದು ಈ ನಿನ್ನ ನಾಲ್ಕು ಜನ ತಮ್ಮಂದಿರಲ್ಲಿ ಒಬ್ಬನನ್ನು ನಾನು ಬದುಕಿಸ್ತೀನಿ, ಯಾರನ್ನು ಬದುಕಿಸ್ಲಿ ಅಂತ ಕೇಳ್ತಾನೆ. ಆಗ ಧರ್ಮರಾಯನ ಯೋಚನೆ ಇದೆಯಲ್ಲ, ಇಲ್ಲಿ ಧರ್ಮ ಪ್ರಶ್ನೆ ಬರುತ್ತೆ, ಧರ್ಮ ಅನ್ನೋದು ಮುಖ್ಯವಾಗುತ್ತೆ. ಧರ್ಮರಾಯ ಹೇಳ್ತಾನೆ, ಅಯ್ಯ ಯಕ್ಷ, ಕುಂತಿಯ ಮಗನಾಗಿ ನಾನು ಅಂದರೆ ಯುಧಿಷ್ಠಿರ ಇದ್ದೀನಿ, ಮಾದ್ರಿಯ ಮಗನಾದ ಮಕ್ಕಳಾದಂತಹ ನಕುಲ ಸಹದೇವರು ಅವರಿಬ್ಬರಲ್ಲಿ ಒಬ್ಬರನ್ನು ಉಳಿಸು. ಧರ್ಮರಾಯ ಕೇಳ್ಬೋದಿತ್ತು, ಅರ್ಜುನನ್ನು ಉಳಿಸು, ಭೀಮನ್ನು ಉಳಿಸು, ಯಾಕಂದರೆ ಅವರು ನನ್ನ ತಾಯಿ, ನನ್ನ ಅಣ್ಣ ತಮ್ಮಂದಿರು, ಈ ನಕುಲ ಸಹದೇವರು ನನ್ನ ಚಿಕ್ಕಮ್ಮನ ಅಂದರೆ ಮಾದ್ರಿಯ ಮಕ್ಕಳು, ಹಾಗಾಗಿ ಅವರನ್ನೇನು ಉಳಿಸ್ತಿದ್ರು ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಕೇಳ್ಬೋದಿತ್ತು. ಆದರೆ ಧರ್ಮರಾಯನ ಧರ್ಮ ನೋಡಿ ಅಂತಹ ಪರಿಸ್ಥಿತಿಯಲ್ಲೂ ತನ್ನ ತಮ್ಮಂದಿರು ಅನ್ನೋ ಭಾವನೆಯನ್ನು ಕಿತ್ತೆಸೆದು ಕುಂತಿಯ ಮಗನಾಗಿ ನಾನಿದ್ದೀನಿ, ಮಾದ್ರಿಯ ಮಕ್ಕಳಾಗಿ ಅವರಿಬ್ಬರಲ್ಲಿ ಒಬ್ಬರನ್ನು ರಕ್ಷಿಸು ಅಂತ. ಆಗ ಧರ್ಮರಾಯನ ಈ ಧರ್ಮ ಪ್ರಜ್ಞೆ ಅವನಿಗೆ ಇಷ್ಟವಾಗುತ್ತೆ ಯಕ್ಷನಿಗೆ. ಆ ಯಕ್ಷ ಬೇರೆ ಯಾರೂ ಅಲ್ಲ, ಈ ಧರ್ಮರಾಯನ ತಂದೆ ಯಮಧರ್ಮರಾಯ. ಯಮಧರ್ಮ ಯಕ್ಷನ ರೂಪದಲ್ಲಿ ಇರ್ತಾನೆ. ಆಗ ಯಕ್ಷ ತನ್ನ ನಿಜ ಸ್ವರೂಪವನ್ನು ತೋರಿಸ್ತಾನೆ. ಯಮಧರ್ಮರಾಯ ಅಂದರೆ ಧರ್ಮರಾಯನ ತಂದೆ. ಅವನ ಧರ್ಮಶ್ರದ್ಧೆಯನ್ನು ಮೆಚ್ಚಿ ಅವನ ಎಲ್ಲ ತಮ್ಮಂದರನ್ನು ಬದುಕಿಸಿ ಆ ನೀರನ್ನು ಕುಡೀರಿ ಅಂತ ಹೇಳಿ ಆತ ಹೊರಟು ಹೋಗ್ತಾನೆ. ನೋಡಿ, ಇಲ್ಲಿ ಧರ್ಮರಾಯ ತನ್ನ ತಮ್ಮಂದಿರಾದಂತಹ ಭೀಮ ಅರ್ಜುನನನ್ನು ರಕ್ಷಣೆ ಮಾಡಿಕೊಳ್ಬೋದಿತ್ತು. ಆದರೆ ಆತ ಧರ್ಮವನ್ನು ಎತ್ತಿ ಹಿಡ್ದ, ಮಾದ್ರಿಯ ಮಕ್ಕಳನ್ನು ಕಾಪಾಡಪ್ಪ ಅಂತ. ಅಂದರೆ ಇನ್ನೊಂದು ತಾಯಿ ಮಕ್ಕಳು ಕೂಡ ನನ್ನ ತಮ್ಮಂದಿರಂತೆ ಹೌದಲ್ವಾ ಅವ್ರ ತ ಏಕೆಂದರೆ ನಾನು ಕುಂತಿ ಮಗನಾಗಿ ನಾನಿದ್ದೀನಿ, ಮಾದ್ರಿಯ ಮಕ್ಕಳಾಗಿ ಅವರಲ್ಲಿ ಒಬ್ಬ ಬದುಕಬೇಕು ಅನ್ನೋ ಅಭಿಲಾಷೆ ಇದೆಯಲ್ಲ, ಆ ಧರ್ಮಶ್ರದ್ಧೆ ಅವನಿಗೆ ಗೆಲುವನ್ನು ತಂದುಕೊಡ್ತು. ಅದಕ್ಕೆ ಯಥೋ ಧರ್ಮ ತಥೋ ಜಯ, ಎಲ್ಲಿ ಧರ್ಮವಿದೆಯೋ ಅಲ್ಲಿ ಜಯವಿದೆ. ಹಾಗಾಗಿ ಧರ್ಮವನ್ನು ಕಾಪಾಡಿದಂತಹ ಧರ್ಮವನ್ನು ಬಂಧು ಪ್ರೇಮ ಎಚ್ಚರವಾಗಲಿಲ್ಲ ಅವನಿಗೆ. ಅಯ್ಯೋ ನನ್ನ ತಮ್ಮ ಅರ್ಜುನ, ನನ್ನ ತಮ್ಮ ಭೀಮ, ಬಿಡು, ಆ ನಮ್ಮ ಚಿಕ್ಕಮ್ಮನ ಮಕ್ಕಳು ನಕುಲ ಸಹದೇವ ಸತ್ರು ಸಾಯ್ತಾರೆ, ನನ್ನಿಬ್ಬರು ತಮ್ಮಂದಿರನ್ನು ರಕ್ಷಣೆ ಮಾಡ್ಕೊಳ್ಳೋಣ ಅಂತ ಮಾಡಲಿಲ್ಲ. ಬೇರೆ ತಾಯಿ ಮಕ್ಕಳಾದ್ರೇನು, ಧರ್ಮ ಧರ್ಮವೇ. ಹಾಗೆ ಯೋಚಿಸಿದ ಧರ್ಮರಾಯ ಇಲ್ಲಿ ದೊಡ್ಡವನಾಗಿ ನಿಂತುಕೊಂಡ. ಹಾಗಾಗಿ ಎಲ್ಲಿ ಧರ್ಮ ಇರುತ್ತೋ ಅಲ್ಲಿ ಜಯ ಇರುತ್ತೆ. ಯಥೋ ಧರ್ಮ ತಥೋ ಜಯ, ಎಲ್ಲಿ ಧರ್ಮವೋ ಅಲ್ಲಿ ಜಯ. ಹಾಗಾಗಿ ನಾವು ಧರ್ಮವನ್ನು ಬಿಡಬಾರ್ದು ಅನ್ನೋ ವಿಚಾರವನ್ನು ನಾವು ಅರ್ಥ ಮಾಡಿಕೊಳ್ಬೇಕು.